ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಜಗತ್ತು ಅದೆಷ್ಟು ವಿಸ್ಮಯ ಅನ್ನೋದಕ್ಕೆ ನಾನಾ ನಿದರ್ಶನಗಳು ಇಂದಿಗೂ ನಮ್ಮೆಲ್ಲರಿಗೂ ಒಂದಲ್ಲೊಂದು ರೂಪದಲ್ಲಿ ಕಾಣಸಿಗುತ್ತೆ. ಅವೆಲ್ಲವೂ ನಮ್ಮೊಳಗಿನ ವಿವೇಚನೆಗಳ ಪರಮಾವಧಿಯಷ್ಟೇ. ಹೀಗೆ ಈ ಪುಣ್ಯಭೂಮಿಯಲ್ಲಿ ದೊರೆತಷ್ಟು ವಿಚಾರಗಳು ನಮ್ಮ ಮಸ್ತಿಷ್ಕವನ್ನ ಮಗದಷ್ಟು ಗೊಂದಲಕ್ಕೆ ನುಗ್ಗಿಬಿಡುತ್ತೆ. ಈ ಭೂಮಿಯಲ್ಲಿದ್ದದ್ದು ದಾನವರು, ಮಾನವರು ಮತ್ತು ದೇವಾನು ದೇವತೆಗಳ ನಿಕಟ ಸಂಪರ್ಕ. ಏನೇ ತೊಂದರೆಗಳಾದರೂ ಅಲ್ಲಿ ಸಹಾಯಕ್ಕೆ ನಿಲ್ಲುತ್ತಿದ್ದವರೇ ದೇವತೆಗಳು. ಯಾಕಂದ್ರೆ ದಾನವರಿಗಿಂತಲೂ ಶಕ್ತಿಶಾಲಿಗಳಾಗಿರುತ್ತಿದ್ರು ದೇವತೆಗಳು. ಆದರೆ ದಾನವರೇನು ಕಡಿಮೆ ಅಲ್ಲ, ಶಕ್ತಿ ಸಾಧಿಸೋಕೆ ತಮ್ಮ ತನು ಮನವೆಲ್ಲವನ್ನ ಅರ್ಪಿಸಿಬಿಡುತ್ತಿದ್ರು. ಆದರೆ ಅವರ ಉಪಟಳ ಮಾತ್ರ ದೇವತೆಗಳು ಮತ್ತು ಮಾನವರ ಮೇಲೆಯೇ. ಹೀಗಾಗಿ ಅವರ ಸಂಹಾರಕ್ಕೆ ಆ ಭಗವಂತನೇ ಅವತಾರ ಎತ್ತಬೇಕಾಯಿತು. ದಾನವರನ್ನ ಸಂಹಾರ ಮಾಡೋಕೆ ನಾನಾ ಅವತಾರಗಳನ್ನು ಎತ್ತಿ ಬಂದಂತಹ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಸಿಗುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ದಧೀಚಿ ಮುನಿ ತನ್ನ ಪ್ರಾಣವನ್ನೇ ಅರ್ಪಿಸಿ ತನ್ನ ಅಸ್ಥಿಯಿಂದ ಆಯುಧ ನಿರ್ಮಿಸಲು ಅನುವು ಮಾಡಿಕೊಟ್ಟ ಪ್ರಸಂಗ, ಹಾಗೆ ಮಹರ್ಷಿ ಅಗಸ್ತ್ಯ ಮುನಿಗಳು ಇಡೀ ಸಮುದ್ರವನ್ನೇ ಅಪೋಷಣ ತೆಗೆದುಕೊಂಡ ಕಥೆಯನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಮೊದಲಿಗೆ ಅಗಸ್ತ್ಯ ಮುನಿಗಳಿಗೂ ದಧೀಚಿ ಮುನಿಗೂ ನಂಟು ಶುರುವಾಗಿದ್ದೇಗೆ ಅನ್ನೋದನ್ನು ತಿಳಿಯೋಣ. ಹೀಗೆ ಸಾವಿರಾರು ವರ್ಷಗಳ ಹಿಂದೆ ಕಾಲೇಯರೆಂಬ ದಾನವರು ವೃತಾಸುರನೆಂಬುವನನ್ನ ತಮ್ಮ ನಾಯಕನನ್ನಾಗಿ ಮಾಡಿಕೊಂಡು ಮೂರು ಲೋಕಗಳಲ್ಲಿಯೂ ಸುತ್ತಾಡುತ್ತಾ ತಮ್ಮಲ್ಲಿದ್ದ ಅತಿ ಭಯಂಕರವಾದ ಶಸ್ತ್ರಾಸ್ತ್ರಗಳಿಂದ ಎಲ್ಲರನ್ನೂ ಭಯಭೀತರನ್ನಾಗಿಸಿದರು. ದೇವೇಂದ್ರನನ್ನ ದೇವತೆಗಳನ್ನ ಇನ್ನಿಲ್ಲದಂತೆ ತೊಂದರೆ ನೀಡತೊಡಗಿದ್ರು. ಇದರಿಂದ ಹೈರಾಣಾದ ದೇವತೆಗಳು ದೇವೇಂದ್ರನನ್ನ ಮುಂದಿಟ್ಟುಕೊಂಡು ಬ್ರಹ್ಮನ ಬಳಿಗೆ ಹೋಗಿ ತಮ್ಮ ಅಳಲನ್ನ ತೋಡಿಕೊಳ್ತಾರೆ. ಅವರ ಸಂಕಷ್ಟ ತಿಳಿದ ಬ್ರಹ್ಮ ವೃತಾಸುರನ ವಧೆಯಾಗಬೇಕೆಂದ್ರೆ ಭೂಲೋಕದಲ್ಲಿ ದಧೀಚಿ ಎಂಬ ಮಹಾತಪಸ್ವಿಯೊಬ್ಬನಿದ್ದಾನೆ. ಆ ಮಹರ್ಷಿಯ ಬಳಿಗೆ ಹೋಗಿ ಅವನನ್ನ ಸಂತೃಪ್ತಿಪಡಿಸಿ ವರವೊಂದನ್ನ ಪಡೆಯಿರಿ ಎನ್ನುತ್ತಾನೆ. ಸ್ನೇಹಿತರೆ, ಮೊದಲಿಗೆ ದಧೀಚಿ ಮುನಿಯ ಬಗ್ಗೆ ಒಂದಷ್ಟು ಮಾತನಾಡೋದಾದ್ರೆ, ಮಹಾತ್ಮನಾದ ದಧೀಚಿ ಮಹರ್ಷಿಯು ಬ್ರಹ್ಮ ಮಾನಸ ಪುತ್ರನಾದ ಅಥರ್ವರ್ಣ ಋಷಿಯ ಮಗ. ಈತನ ತಾಯಿ ಕರ್ದಮನ ಪುತ್ರಿಯಾದ ಶಾಂತಿ. ಧೃತವ್ರತ ಮತ್ತು ಅಥರ್ವಶಿರರು ಈತನ ಸಹೋದರರು. ಈತನ ಪತ್ನಿಯು ಪ್ರಾಚಿಥ್ಯಯಿ. ಇವರ ಮಗ ಪಿಪ್ಪಲಾದ. ಇಂದ್ರನು ದಧೀಚಿಗೆ ಪ್ರವರ್ಗ ವಿದ್ಯೆಯನ್ನು ಮಧುವಿದ್ಯೆಯನ್ನು ಉಪದೇಶ ಮಾಡಿ, ಇದನ್ನ ಬೇರೆಯವರಿಗೆ ತಿಳಿಸಬಾರದು, ಒಂದು ವೇಳೆ ತಿಳಿಸಿದ್ರೆ ನಿನ್ನ ತಲೆಯನ್ನು ಕಡಿಯುತ್ತೇನೆ ಎಂದಿದ್ದ. ಈ ವಿಷಯವನ್ನ ತಿಳಿದ ಅಶ್ವಿನಿ ದೇವತೆಗಳು ದಧೀಚಿಯ ತಲೆಯನ್ನ ಛೇದಿಸಿ ಕುದುರೆಯ ರುಂಡವನ್ನ ಈ ಮುಂಡಕ್ಕೆ ಜೋಡಿಸಿ ದಧೀಚಿಗೆ ಇಂದ್ರ ಉಪದೇಶ ಮಾಡಿದ ವಿದ್ಯೆಯನ್ನ ಕಲಿತರು. ಇಂದ್ರನು ಈ ವಿಷಯ ತಿಳಿದು ದಧೀಚಿಯ ತಲೆಯನ್ನ ಹಾರಿಸ್ತಾನೆ. ಆಗ ಅಶ್ವಿನಿ ದೇವತೆಗಳು ಅಡಗಿಸಿಟ್ಟ ತಲೆಯನ್ನ ದಧೀಚಿಗೆ ಜೋಡಿಸಿ ದೇವತೆಗಳೆಲ್ಲ ಈತನಲ್ಲಿ ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟು ಹೋದರು. ಆದರೆ ಆ ಶಸ್ತ್ರಾಸ್ತ್ರಗಳನ್ನ ಹಿಂದಕ್ಕೆ ತೆಗೆದುಕೊಂಡು ಹೋಗದೆ ಅದು ಹಾಳಾಗುವುದರಿಂದ ಅವನ್ನೆಲ್ಲ ಜಲದಲ್ಲಿ ಅಭಿಮಂತ್ರಿಸಿ ಪಾನ ಮಾಡಿ ತನ್ನ ಮೂಳೆಗಳಲ್ಲಿ ಶೇಖರಿಸಿಟ್ಟುಕೊಂಡಿದ್ದ ದಧೀಚಿ ಮಹರ್ಷಿ. ಹೀಗೆ ವಿಚಾರ ಬ್ರಹ್ಮನ ಕಣ್ಣಿಗೆ ಗೋಚರವಾಯಿತು. ಕೂಡಲೇ ಒಂದಷ್ಟು ಹೊತ್ತು ಯೋಚಿಸಿದ ಬ್ರಹ್ಮನು ದೇವತೆಗಳಿಗೆ ಹೀಗೆ ಹೇಳ್ದ: ಭೂಲೋಕದಲ್ಲಿ ಮಹಾತ್ಮನಾದ ದಧೀಚಿ ಎಂಬ ಹೆಸರಿನ ಮಹರ್ಷಿಯೊಬ್ಬನಿದ್ದಾನೆ. ನೀವೆಲ್ಲರೂ ಇಂದ್ರನೊಡಗೂಡಿಕೊಂಡು ಮೊದಲು ಅವನಿಂದ ವರವೊಂದನ್ನ ಯಾಚಿಸಿ. ಆತನು ಸುಪ್ರೀತನಾಗಿ ನಿಮಗೆ ವರ ಕೊಡ್ತಾನೆ. ಆ ಕೂಡಲೇ ಅವನನ್ನ ಮೂರು ಲೋಕಗಳಿಗೂ ಕಲ್ಯಾಣವನ್ನುಂಟು ಮಾಡುವ ಸಲುವಾಗಿ ನಿಮ್ಮ ಅಸ್ಥಿಗಳನ್ನ ದಯಪಾಲಿಸಬೇಕೆಂದು ಪ್ರಾರ್ಥಿಸಿ. ಆತ ತನ್ನ ಕೊಟ್ಟ ಮಾತಿಗೆ ತಪ್ಪದೆ ತಮ್ಮ ಮೂಳೆಗಳನ್ನ ಕೊಡಲು ಪ್ರಾಣ ತೊರಿತಾನೆ. ಅವನ ಅಸ್ಥಿಗಳಿಂದ ಬಹಳ ಶಕ್ತಿಯುತವಾದ ವಜ್ರಾಯುಧವನ್ನ ಸಿದ್ಧಗೊಳಿಸಿ ಆ ವಜ್ರಾಯುಧದಿಂದಲೇ ಇಂದ್ರನು ವ್ರತಾಸುರನನ್ನ ಸಂಹರಿಸುವನು. ಇದುವೇ ವ್ರತಾಸುರನ ಮರಣದ ರಹಸ್ಯ. ಇನ್ನು ತಡ ಮಾಡಬೇಡಿ, ನಾನು ಹೇಳಿದ ರೀತಿಯಲ್ಲಿ ಕಾರ್ಯವನ್ನ ಸಾಧಿಸಿರಿ. ಆದರೆ ಆ ಆಯುಧ ಹೇಗಿರಬೇಕೆಂದ್ರೆ ಅದಕ್ಕೆ ಆರು ಕೋನಗಳಿರಬೇಕು. ಪ್ರಯೋಗಿಸಿದಾಗ ಅತಿ ಘೋರವಾದ ಶಬ್ದ ಉಂಟು ಮಾಡುವುದರಿಂದ ಶತ್ರುವನ್ನ ಸಂಹರಿಸಬಹುದು. ಇದೇ ವ್ರತಾಸುರನ ವಧೆಯ ರಹಸ್ಯ ಎಂದು ಬ್ರಹ್ಮನಿಂದ ಈ ರೀತಿಯಾಗಿ ಆದೇಶ ಪಡೆದ ದೇವೇಂದ್ರ ಸಮೇತರಾದ ದೇವತೆಗಳು ಅಲ್ಲಿಂದ ಹೊರಟು ಹೋಗ್ತಾರೆ. ಸೀದಾ ಶ್ರೀಮನ್ನಾರಾಯಣನನ್ನ ಸಂದರ್ಶಿಸಿ ಅವನಿಗೂ ಎಲ್ಲಾ ವಿಷಯಗಳನ್ನ ನಿವೇದಿಸಿ ಅವನನ್ನೇ ಮುಂದಿಟ್ಟುಕೊಂಡು ದಧೀಚಿ ಮಹರ್ಷಿಯ ಆಶ್ರಮಕ್ಕೆ ಬರ್ತಾರೆ. ಸರಸ್ವತಿ ನದಿ ತೀರದಲ್ಲಿ ದಧೀಚಿ ಮಹರ್ಷಿಯ ಆಶ್ರಮವಿತ್ತು. ಆಶ್ರಮವು ಸ್ವರ್ಗದಂತೆ ನಿರಮ್ಮಳವಾಗಿ ಪ್ರಾಣಿ ಪಕ್ಷಿಗಳ ಸದ್ದುಗದ್ದಲದಲ್ಲಿ ಮನಸ್ಸಿಗೆ ಮುದ ನೀಡುವಂತಿತ್ತು. ಎಲ್ಲೆಂದರಲ್ಲಿ ವಿಶೇಷವಾದ ಫಲಪುಷ್ಪಗಳು ಬೆಳೆದು ನಿಂತಿದ್ವು. ಅವುಗಳ ಸುಗಂಧವು ಆ ತಣ್ಣನೆ ಗಾಳಿಯಲ್ಲಿ ಬೆರೆತು ಮನಸ್ಸಿಗೆ ಹಿತವನ್ನುಂಟು ಮಾಡುತ್ತಿದ್ವು. ಕ್ರೂರ ಮೃಗಗಳೆಲ್ಲವೂ ಸ್ನೇಹ ಭಾವದಿಂದ ಆಶ್ರಮದ ಸುತ್ತಮುತ್ತಲೂ ಸಂಚರಿಸುತ್ತಿದ್ವು. ಆ ಕುಟೀರದಲ್ಲಿ ಸೂರ್ಯನ ತೇಜಸ್ಸಿಗೆ ಸಮಾನಾದ ತೇಜಸ್ವಿಯಾಗಿ ಬ್ರಹ್ಮನಿಗೆ ಸಮಾನಾದ ದಿವ್ಯ ದೇಹಕಾಂತಿಯಿಂದ ಕೂಡಿದ ದಧೀಚಿ ಮಹರ್ಷಿಯು ದೇವತೆಗಳನ್ನ ಸ್ವಾಗತಿಸಿ ಸತ್ಕರಿಸಿದರು. ದೇವತೆಗಳೆಲ್ಲರೂ ದಧೀಚಿಯು ಸುಪ್ರೀತನಾಗುವಂತೆ ಅವನಿಗೆ ಸಂತೋಷಪಡಿಸಿ ವ್ರತಾಸುರನ ವಧೆಗಾಗಿ ಒಂದು ವರವನ್ನು ಕೊಡುವಂತೆ ಕೇಳಿಕೊಂಡರು. ಪ್ರಸನ್ನನಾದ ಋಷಿಯು ಒಪ್ಪಿದಾಗ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಅಸ್ಥಿಯನ್ನ ಕೊಡಬೇಕೆಂದು ಪ್ರಾರ್ಥಿಸಿಕೊಳ್ತಾರೆ. ದೇವತೆಗಳೆಲ್ಲರೂ ದಧೀಚಿಯ ಪಾದಾರವಿಂದಗಳಿಗೆ ನಮಸ್ಕರಿಸಿ ಬ್ರಹ್ಮನ ಆದೇಶಾನುಸಾರ ವರವನ್ನ ಕೇಳಿದರು. ಯಾವ ವರವನ್ನಾದರೂ ಕರುಣಿಸುವೆನೆಂದು ದಧೀಚಿಯು ಪ್ರತಿಜ್ಞೆ ಮಾಡಿದ. ತದನಂತರ ವ್ರತಾಸುರನ ಸಂಹಾರಕ್ಕಾಗಿ ಶರೀರಸ್ಥರಾಗಿರುವ ತಮ್ಮ ಅಸ್ಥಿಯನ್ನು ದಯಪಾಲಿಸಬೇಕೆಂದು ಕೇಳಿಕೊಳ್ತಾರೆ. ಪರಮ ಸಂತುಷ್ಟನಾದ ಋಷಿಯು ದೇಹತ್ಯಾಗ ಮಾಡಿದ. ಋಷಿಯ ಅಗ್ನಿ ಸಂಸ್ಕಾರ ನಡೆಸಿ ಅವನ ಅಸ್ಥಿಯನ್ನ ಶೇಖರಿಸಿದ ದೇವತೆಗಳು ದೇವಶಿಲ್ಪಿಯಾದ ತಷ್ಟವಿನ ಬಳಿಗೆ ಹೋಗಿ ದಿವ್ಯವಾದ ವಜ್ರಾಯುಧವನ್ನ ನಿರ್ಮಿಸಲು ಹೇಳ್ತಾರೆ. ದೇವಶಿಲ್ಪಿ ತಷ್ಟನು ಪರಮ ಪ್ರೀತನಾಗಿ ದಧೀಚಿ ಮಹರ್ಷಿಯ ಮೂಳೆಗಳಿಂದ ಭಯಂಕರವಾದ ವಜ್ರಾಯುಧವನ್ನ ನಿರ್ಮಿಸಿದ. ಇಂದ್ರನಿಗೆ ಶಾಸ್ತ್ರೋಕ್ತವಾಗಿ ನೀಡಿ ಹೀಗೆನ್ನುತ್ತಾನೆ: ಮಹೇಂದ್ರ, ಈ ದಿವ್ಯವಾದ ವಜ್ರಾಯುಧದಿಂದ ಶತ್ರುಗಳೆಲ್ಲರನ್ನ ನಿರ್ಮೂಲನೆ ಮಾಡಿ ನಿನ್ನ ಅನುಯಾಯಿಗಳಾದ ದೇವತೆಗಳಿಂದ ಸ್ವರ್ಗಲೋಕವನ್ನ ಸುಖವಾಗಿ ಪಾಲಿಸು ಎಂದ.
ಆಯುಧವನ್ನು ಪಡೆದ ದೇವತೆಗಳು ವ್ರತಾಸುರನ ವಧೆಗಾಗಿ ಹೊರಡುತ್ತಾರೆ. ದಾನವರಿಗೂ ದೇವತೆಗಳಿಗೂ ಭಯಂಕರವಾದ ಯುದ್ಧ ಪ್ರಾರಂಭವಾಯಿತು. ಯುದ್ಧದ ಪರಿಣಾಮವಾಗಿ ಮೂರು ಲೋಕವು ತಲ್ಲಣಿಸಿತು. ಸ್ವರ್ಣಮಯವಾದ ಕವಚಗಳನ್ನು ಧರಿಸಿದ ಕಾಲೇಯರು ದೇವಾಗ್ನಿಯಂತೆ ಪರ್ವತೋಪಾದಿಯಲ್ಲಿ ದೇವತೆಗಳ ಮೇಲೆ ರಭಸದಿಂದ ಆಕ್ರಮಣವನ್ನ ಮಾಡಿದರು. ದೇವತೆಗಳು ಬೇರೆ ದಾರಿ ಕಾಣದೆ ದಿಕ್ಕೆಟ್ಟು ಓಡತೊಡಗಿದ್ರು. ಇದನ್ನ ಕಂಡ ಇಂದ್ರ ತನ್ನ ಬತ್ತಳಿಕೆಯಲ್ಲಿದ್ದ ಕಡೇ ಅಸ್ತ್ರವಾದ ವಜ್ರಾಯುಧವನ್ನ ಪ್ರಯೋಗ ಮಾಡ್ದ. ವ್ರತಾಸುರನನ್ನ ಅಟ್ಟಿಸಿಕೊಂಡು ಹೋದ ವಜ್ರಾಯುಧವು ಅವನನ್ನ ಛಿದ್ರಗೊಳಿಸಿ ಸಂಹರಿಸಿತು. ಈ ದೃಶ್ಯ ಕಂಡ ಕಾಲೇಯರು ಸಮುದ್ರದೊಳಗೆ ಅಡಗಿ ಕುಳಿತರು. ಈ ಯುದ್ಧದಲ್ಲಿ ದೇವತೆಗಳನ್ನ ಮಣಿಸುವುದು ಹೇಗೆಂದು ದಾನವರು ಸಮಾಲೋಚನೆಯನ್ನ ನಡೆಸಿದ್ರು. ದೇವತೆಗಳಿಗೆ ಹವಿಸ್ಸನ್ನಿತ್ತು ರಕ್ಷಣೆ ಮಾಡುತ್ತಿರುವವರೇ ಋಷಿಮುನಿಗಳು, ಮಹಾತಪಸ್ವಿಗಳು. ಹಾಗಾಗಿ ಇಂಥವರನ್ನೇ ಸಂಹರಿಸಿದರೆ ದೇವತೆಗಳಿಗೆ ಸಿಗುವ ನೈತಿಕ ಬೆಂಬಲ ದೊರೆಯದಾಗಿ ಆತ್ಮಸ್ಥರ ಕುಸಿದು ಬಿಡುತ್ತದೆಂದು ಒಂದು ಕುತಂತ್ರವನ್ನ ಮಾಡ್ತಾರೆ ರಾಕ್ಷಸರು. ಹೀಗಾಗಿ ಕಾಲೇಯರು ರಾತ್ರಿ ವೇಳೆಯಲ್ಲಿ ಆಶ್ರಮಗಳಿಗೆ ನುಗ್ಗಿ ಋಷಿಗಳನ್ನ ಅವರ ಬೆಂಬಲಿಗರನ್ನ ಕೊಲ್ಲತೊಡಗಿದ್ರು. ಯಜ್ಞ ಯಾಗಾದಿಗಳು ನಡೆಯದಂತೆ ಹಾಳುಗೆಡವತೊಡಗಿದ್ರು. ಇದರಿಂದ ಎಲ್ಲ ಆಶ್ರಮದಲ್ಲಿಯೂ ಋಷಿಮುನಿಗಳ ಸಂಖ್ಯೆ ಕಡಿಮೆಯಾಗಿ ಯಜ್ಞ ಯಾಗಾದಿಗಳು ನಡೆಯದಾದವು. ಇದರಿಂದ ಖಿನ್ನರಾದ ದೇವತೆಗಳು ವೈಕುಂಠಕ್ಕೆ ತೆರಳಿ ಶ್ರೀಮನ್ನಾರಾಯಣನನ್ನ ಪ್ರಾರ್ಥಿಸಿ, ಕಾಲೇಯರು ರಾತ್ರಿಯ ವೇಳೆಯಲ್ಲಿ ಸಮುದ್ರದಿಂದ ಹೊರಬಂದು ಆಶ್ರಮಗಳನ್ನು ಧ್ವಂಸ ಮಾಡಿ ತಪಸ್ವಿಗಳನ್ನ, ಬ್ರಾಹ್ಮಣರನ್ನ ಸಂಹರಿಸುತ್ತಿದ್ದಾರೆ. ಸಮುದ್ರದ ತಳದಲ್ಲಿರುವ ಅವರನ್ನ ಸಂಹರಿಸುವುದು ಅಸಾಧ್ಯವಾಗಿದೆ. ಹಾಗಾಗಿ ನೀವೇ ಗತಿ ಸ್ವಾಮಿ ಎಂದು ನಾರಾಯಣನ ಪಾದಕ್ಕೆ ಬಿದ್ದರು. ಕೂಡಲೇ ನಾರಾಯಣ ಸಮುದ್ರವನ್ನ ಅಪೋಷಣ ತೆಗೆದುಕೊಂಡು ಬಿಡುವ ತಪಸ್ವಿಯನ್ನ ಹುಡುಕಿ ಎಂದು ಧೈರ್ಯ ತುಂಬಿ ಕಳುಹಿಸಿದ. ದೇವಾನು ದೇವತೆಗಳಿಗೆ ಚಿಂತೆ ಆವರಿಸಿ ಮಹಾ ಋಷಿ ಮುನಿಗಳನ್ನ ಹುಡುಕಾಡತೊಡಗಿದ್ರು. ಆ ವೇಳೆ ಓರ್ವ ಮಹಾತಪಸ್ವಿಯ ಹೆಸರು ಜ್ಞಾನಕ್ಕೆ ಬಂತು. ಅವರೇ ಮಹರ್ಷಿ ಅಗಸ್ತ್ಯ ಮುನಿಗಳು. ಮಹರ್ಷಿ ಅಗಸ್ತ್ಯರನ್ನುಳಿದು ಈ ಕಾರ್ಯ ಮಾಡುವ ಸಮರ್ಥರು ಬೇರಾರೂ ಇಲ್ಲವೆಂದು ಅಗಸ್ತ್ಯ ಮಹರ್ಷಿಗಳನ್ನ ವಿನಂತಿಸಿಕೊಳ್ಳೋಣವೆಂದು ದೇವತೆಗಳು ಹೊರಟು ನಿಲ್ತಾರೆ. ಘೋರ ಧ್ಯಾನಸ್ಥರಾಗಿದ್ದ ವರುಣಪುತ್ರರಾದ ಮಹರ್ಷಿ ಮುನಿಗಳನ್ನ ಸುತ್ತುವರೆದು ಹಲವಾರು ಋಷಿ ಮಹರ್ಷಿಗಳು ಕುಳಿತಿದ್ರು. ಆಗ ದೇವಾನುದೇವತೆಗಳು ಆಶ್ರಮಕ್ಕೆ ತೆರಳಿ, ಲೋಕಪೂಜ್ಯರೇ, ನೀವೇ ನಮ್ಮ ರಕ್ಷಕರು, ನೀವೇ ಬ್ರಹ್ಮನೂ ಆಗಿರುತ್ತೀರಿ. ಲೋಕಗಳು ವಿನಾಶದ ಅಂಚನ ತಲುಪಿವೆ, ನಮ್ಮನ್ನು ಈ ಲೋಕವನ್ನು ರಕ್ಷಿಸಿ ಎಂದು ಪ್ರಾರ್ಥಿಸತೊಡಗಿದರು. ನಿಧಾನಕ್ಕೆ ಕಣ್ಣು ತೆರೆದ ಮಹರ್ಷಿ ಮುನಿಗಳು ಸುತ್ತಲೂ ನೆರೆದಿದ್ದವರನ್ನ ಉದ್ದೇಶಿಸಿ, ಮುಂದಿನ ಕೆಲಸಕ್ಕೆ ಅಣಿಯಾಗಿರಿ, ನಾನೀಗಲೇ ಅಪೋಷಣ ತೆಗೆದುಕೊಂಡು ಬಿಡುತ್ತೇನೆ ಎಂದು ಕಾರ್ಯೋನ್ಮುಖರಾದರು. ದೇವತೆಗಳು ನೋಡ ನೋಡುತ್ತಿದ್ದಂತೆಯೇ ಸಮುದ್ರವು ಬರಿದಾಯಿತು. ಕಾಲೇಯ ದಾನವರು ಬೇರೆ ದಾರಿ ಕಾಣದೆ ಮೇಲೆ ಬರತೊಡಗಿದ್ರು. ಇದೇ ಸಂದರ್ಭವನ್ನು ಉಪಯೋಗಿಸಿಕೊಂಡ ದೇವತೆಗಳು ದಾನವರನ್ನ ಸಂಹರಿಸತೊಡಗಿದ್ರು. ಕೆಲವರು ಪ್ರಾಣ ಉಳಿಸಿಕೊಳ್ಳಲು ಭೂಮಿಯನ್ನ ಸೀಳಿಕೊಂಡು ಪಾತಾಳ ಲೋಕದಲ್ಲಿ ಆಶ್ರಯ ಪಡೆದರು.
ಹೀಗೆ ಅಗಸ್ತ್ಯರು ಅಪೋಷಣ ತೆಗೆದುಕೊಂಡ ನಂತರ ದೇವ ದಾನವರ ಯುದ್ಧ ಮುಗಿದು ಮೂರು ಲೋಕದಲ್ಲಿಯೂ ಶಾಂತಿ ನೆಲೆಸ್ತು. ಆದರೆ ಸಮುದ್ರ ಮಾತ್ರ ಬರಿದಾಯಿತು ಎಂದು ಒಂದು ಪೌರಾಣಿಕ ಕತೆ ಹೇಳುತ್ತೆ. ಹೀಗೆ ದೇವಾನುದೇವತೆಗಳು ಈ ಲೋಕಕ್ಕೆ ಎಷ್ಟು ಮುಖ್ಯವೋ ಮಾನವರು ಕೂಡ ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನ ತಾವೇ ಬಲಿ ನೀಡಿದ್ದಾರೆ ಅನ್ನೋದು ಅಷ್ಟೇ ಮುಖ್ಯ. ಇಲ್ಲಿ ದೇವರು ಮೊದಲ, ಮಾನವ ಮೊದಲ ಅಂದರೆ ಮಾನವನಿಲ್ಲದೆ ದೇವನಿಲ್ಲ ಅನ್ನೋದು ಸ್ಪಷ್ಟವಾಗಿ ತಿಳಿಯುತ್ತೆ. ಇವಿಷ್ಟು ಅಗಸ್ತ್ಯ ಮುನಿಗಳು ಮತ್ತು ದಧೀಚಿ ಮಹರ್ಷಿಗಳ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.